ಮಾಡದೆ ಹೋದರೆ ಏನೋ ಒಂದು ಮಿಸ್ ಆದ ಥರ ಕಾಣಿಸುತ್ತೆ. ನೋಡಿ, ಇದು ಬೋಟಿಂಗ್. ಈ ಒಂದು ಬೋಟಿಂಗ್ ಜಾಗದಲ್ಲಿ ನಾನು ಇವಾಗಿದ್ದೀನಿ. ಇಲ್ಲಿ ನಿಮಗೆ ಏನಪ್ಪ ಅಂದರೆ ಇಬ್ಬರಿಂದ ಹಿಡಿದು, ಅಂದರೆ ಪೆಡಲ್ ಬೋಟಿಂದ ಹಿಡಿದು ಪ್ರತಿಯೊಂದು ನಿಮಗೆ ಒಂದು 15 ಜನ ಸವಾರಿ ಮಾಡುವಂಥ ಪ್ರತಿಯೊಂದು ಬೋಟ್ಗಳು, ಮೋಟ್ರ್ ಬೋಟ್ಗಳಿಂದ ಹಿಡಿದು ಪೆಡಲ್ ಬೋಟು ಎಲ್ಲ ಸಿಗ್ತವೆ ಇಲ್ಲಿ. ನೋಡಿ, ಇವತ್ತು ಈ ಒಂದು ಜಾಗದಲ್ಲಿ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಇರ್ತಕ್ಕಂಥದ್ದು. ಯಾಕಂದರೆ ಈ ಬೇಸಿಗೆ ರಜಾ ದಿನಗಳು ಏನು ಆರಂಭವಾಗಿವೆ, ಹಾಗಾಗಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಸಾಕಷ್ಟು ಹೆಚ್ಚಿಗೆ ಆಗಿದೆ ಇಲ್ಲಿ. ಇಲ್ಲಿ ಸಾಕಷ್ಟು ಪ್ರವಾಸಿಗರು ನೀವು ನೋಡ್ತಾ ಇದ್ದೀರಾ. ಈ ಒಂದು ರಜಾ ದಿನ, ಬೇಸಿಗೆ ರಜಾ ದಿನಗಳನ್ನು ಅನುಭವಿಸಲು ಇಲ್ಲಿ ಪ್ರವಾಸಿಗರು ಊಟಿಗೆ ಭೇಟಿಯನ್ನು ಕೊಡ್ತಾರೆ. ಮತ್ತೆ ಈ ಊಟಿ ಏನಿದೆ ಪ್ರವಾಸಿಗರ ಸ್ವರ್ಗ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ಯಾವಾಗಾದ್ರೂ ಊಟಿಗೆ ಬಂದರೆ ಈ ಒಂದು ಊಟಿಯ ಪ್ರಕೃತಿಯ ಸೌಂದರ್ಯವನ್ನು ಸವಿದು ಅದರ ಜೊತೆಯಲ್ಲೇ ಬೋಟಿಂಗನ್ನು ಕೂಡ ನೀವು ಅನುಭವಿಸಲೇಬೇಕಾಗತ್ತೆ. ಸಾಕಷ್ಟು ಚೆನ್ನಾಗಿದೆ ಇಲ್ಲಿ. ರೇಟ್ ಕೂಡ ಅಷ್ಟು ಜಾಸ್ತಿ ಏನಿಲ್ಲ. ಆದರೆ ಇಲ್ಲಿ ಫುಡ್ಡಿನ ವಿಚಾರವಾಗಿ ಬಂದರೆ ಸ್ವಲ್ಪ ಫುಡ್ ನೀವು ಆಚೆ ಈಚೆ ಹೋಗಿ ತಿನ್ನಬೇಕಾಗತ್ತೆ. ಯಾಕಂದರೆ ಫುಡ್ಡು ಕರ್ನಾಟಕದಲ್ಲಿ ಸಿಗೋ ಹಾಗೆ ಇಲ್ಲಿ ಸ್ವಲ್ಪ ಕಡಿಮೆ ಸಿಗೋದು. ಇನ್ನು ಇಲ್ಲಿ ಒಂದು ಪಾರ್ಕ್ ಇದೆ. 20 ರುಪೀಸ್ ನಿಮಗೆ ಎಂಟ್ರೆನ್ಸ್ ಫೀಸ್ ಆಗುತ್ತೆ. ಅದಾದಮೇಲೆ ಮತ್ತೆ ಎಕ್ಸ್ಟ್ರಾ ಬೋಟಿಂಗಿಗೆ ನೀವು ಯಾವ್ದು ಚಾಯ್ಸ್ ಮಾಡ್ತೀರಾ ಅದರ ಮೇಲೆ ಬೋಟಿಂಗಿನ ಒಂದು ಪ್ರೈಸು ನಿಗದಿ ಆಗುತ್ತೆ. ಇದು ಈ ಥರ ಬೋಟಿಂಗು ನಿಮಗೆ ಮೋಟ್ರ್ ಬೋಟು ಎಲ್ಲ ಇರುತ್ತೆ. ಒಳ್ಳೆಯ ಒಂದು ಪ್ರವಾಸಿಗರಿಗೆ ಒಂದು ಪ್ರವಾಸಿಗರ ಸ್ವರ್ಗ ಊಟಿ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಭೇಟಿ ಕೊಟ್ಟರೆ ಈ ಒಂದು ಬೋಟಿಂಗನ್ನು ತಪ್ಪದೆ ನೀವು ಮಜಾ ಮಾಡಿ, ಎಂಜಾಯ್ ಮಾಡಿ.